ನಮಸ್ಕಾರ ಬಂಧುಗಳೇ, ಇತಿಹಾಸ ಮೆರೆದ ಹಾಗೂ ಇತಿಹಾಸ ಮರೆಯದ ಶ್ರೇಷ್ಠ ಕಥನ ರಾಮಾಯಣ. ತ್ರೇತಾಯುಗದಲ್ಲಿ ನಡೆದ ಈ ಕಥನ ವಿಷ್ಣುವಿನ ಏಳನೇ ಅವತಾರದ ನಿಜ ಕಥೆಯೆಂದೇ ಹೇಳಬಹುದು. ಈ ಕಥನ ವಾಲ್ಮೀಕಿ, ನಾಗಚಂದ್ರ, ಮುದ್ದಣ್ಣ, ಇತ್ತೀಚೆಗೆ ನಮ್ಮ ವೀರಪ್ಪ ಮೊಯ್ಲಿ ಸರ್ವರೆಗೂ ಹೊಸತನಕ್ಕೆ ತೆರೆದುಕೊಂಡಂತಹ ಮಹಾಕಾವ್ಯ. ಹಳೆಯ ಕತೆ ಯುಗಧರ್ಮವನ್ನು ಮೈಗೂಡಿಸಿಕೊಂಡು ಎಷ್ಟರ ಮಟ್ಟಿಗೆ ಹೊಸದಾಗಬಹುದೆಂಬುದಕ್ಕೆ ಈ ಮಹಾಕಾವ್ಯ ಒಂದು ಉಜ್ವಲ ಉದಾಹರಣೆಯಾಗಿದೆ. ಮಹಾಕಾವ್ಯದ ಕಾಲ ಮುಗಿದೇ ಹೋಯಿತು ಎನ್ನುವವರಿಗೆ ಒಂದು ಸವಾಲಾಗಿ ಮಹತ್ವವಾದುದಕ್ಕೆ, ಕಾಲದ ಕಟ್ಟಿಲ್ಲ ಎನ್ನುವುದಕ್ಕೆ ಒಂದು ಸಾಕ್ಷಿಯಾಗಿ ರಾಮಾಯಣ ಸೃಷ್ಟಿಯಾಗಿದೆ ಎಂದು ಹೇಳಬಹುದು. ಆದರೆ ಪಿತೃವಾಕ್ಯ ಪರಿಪಾಲಕನಾಗಿ, ಮಲತಾಯಿಗೂ ಶ್ರೇಷ್ಠ ಮಗನಾಗಿ, ಸಹೋದರತ್ವದ ಮೇರು ಪರ್ವತವಾಗಿ ಇಡೀ ಸ್ತ್ರೀ ಕುಲವನ್ನೇ ಗೌರವಿಸುವ ಮರ್ಯಾದಾ ಪುರುಷೋತ್ತಮನೆನಿಸಿದ ಆ ಭಗವಂತ ಶ್ರೀರಾಮನಿಗೂ ಕಳಂಕ ತಪ್ಪದಿರುವುದರ ಬಗ್ಗೆ ನಿಜಕ್ಕೂ ಖೇದವೆನಿಸುತ್ತದೆ. ಏಕೆಂದರೆ ಈ ಯುಗಮಾನದವರಿಗೆ ಹಾಗೂ ಮುಂದಿನ ತಲೆಮಾರಿನವರಿಗೆ ನಿಜಾಂಶ ತಿಳಿಯದೆ ಶ್ರೀರಾಮನನ್ನು ಅನುಮಾನ ದೃಷ್ಟಿಯಿಂದ ನೋಡುವುದಕ್ಕೆ ಇತಿಹಾಸ ಕಾರಣವಾಗಬಾರದು ಅಲ್ವಾ? ಅದಕ್ಕಾಗಿಯೇ ಈ ಮಾಹಿತಿ ಎಂದರೆ ತಪ್ಪಾಗಲಾರದು. ಶ್ರೀರಾಮಚಂದ್ರನು ಸೀತಾ ಸ್ವಯಂವರದಲ್ಲಿ ಗೆದ್ದು ಮೆಚ್ಚಿ ವರಿಸಿದ್ದ ತನ್ನ ಧರ್ಮಪತ್ನಿ ಸೀತಾದೇವಿಯನ್ನು ಒಂದಲ್ಲ ಎರಡು ಬಾರಿ ಅನುಮಾನಿಸಿ ತಿರಸ್ಕರಿಸಿದುದರ ಸತ್ಯಾಂಶ ಬೇರೆಯೇ ಇದೆ. ಇದನ್ನು ಕೂರ್ಮ ಪುರಾಣದಲ್ಲಿ ನೋಡಬಹುದು. ಮೊದಲನೆಯದು, ಕಾಡಿಗೆ ಹೋದ ಶ್ರೀರಾಮಚಂದ್ರ ಸೀತಾಮಾತೆಯರು ಒಂದು ದಿನ ಪಂಚವಟಿಯಲ್ಲಿ ತಂಗಿರುವಾಗ ರಾವಣನು ಒಂದು ಷಡ್ಯಂತ್ರವನ್ನು ರಚಿಸಿ ಸೀತಾಮಾತೆಯನ್ನು ಅಪಹರಿಸಲು ಪ್ರಯತ್ನಿಸುತ್ತಾನೆ. ಆದರೆ ಸಾಕ್ಷಾತ್ ಭೂದೇವಿಯಾದ ಸೀತಾಮಾತೆಯನ್ನು ರಕ್ಷಿಸಲು ದೇವತೆಗಳೆಲ್ಲ ತಂತ್ರವನ್ನು ಹೂಡಿ ರಾವಣನಿಗಿಂತಲೂ ಮುಂಚಿತವಾಗಿ ಅಗ್ನಿದೇವ ಸೀತಾಮಾತೆಯನ್ನು ದೇವಲೋಕಕ್ಕೆ ಕರೆದೊಯ್ಯುವಂತೆ ಮಾಡುತ್ತಾರೆ. ಇತ್ತ ಇಂದ್ರ ಮಾಯಾ ಸೀತೆಯಾಗಿ ಕುಳಿತುಕೊಳ್ಳುತ್ತಾನೆ. ಇಂದ್ರನನ್ನೇ ರಾವಣ ಸೀತೆಯೆಂದು ಅಪಹರಿಸುತ್ತಾನೆ. ಮುಂದಿನ ಘಟನೆ ನಮಗೆಲ್ಲ ತಿಳಿದದ್ದೇ. ಶ್ರೀರಾಮ ರಾವಣನನ್ನು ಕೊಂದು ವಿಭೀಷಣನಿಗೆ ಪಟ್ಟ ಕಟ್ಟಿ ಸೀತೆಯನ್ನು ಕರೆತರುವಾಗ ಇವಳು ಮಾಯಾ ಸೀತೆ ಎಂದು ತಿಳಿದು ಹೋಗಿಬಿಡುತ್ತದೆ.
ಏಕೆಂದರೆ ರಾಮ ಭಗವಂತನಲ್ಲವೇ? ಇವಳು ನನ್ನ ಸೀತೆಯಲ್ಲ ಎಂದು ತಿರಸ್ಕರಿಸಿದ್ದರಿಂದ ಮಾಯಾ ಸೀತೆ ಅಗ್ನಿಗೆ ಆಹುತಿಯಾಗುತ್ತಾಳೆ. ನಂತರ ಅಗ್ನಿದೇವನು ನಿಜವಾದ ಸೀತೆಯನ್ನು ತಂದು ರಾಮನಿಗೆ ಒಪ್ಪಿಸುತ್ತಾನೆ. ಇದು ನಿಜವಾದ ಸತ್ಯಘಟನೆ. ಇನ್ನು ಎರಡನೆಯದು, ಸ್ವತಃ ಸೀತಾದೇವಿಯೇ ಸ್ವಯಂ ತಪ್ಪಿನಿಂದ ತಿರಸ್ಕಾರದ ಶಾಪಕ್ಕೆ ಗುರಿಯಾಗುತ್ತಾಳೆ. ಹೇಗೆಂದರೆ, ಎರಡು ದಂಪತಿ ಗಿಳಿಗಳು ಸೀತಾದೇವಿಯ ಭವಿಷ್ಯವನ್ನು ನುಡಿದದ್ದರಿಂದ ಅವುಗಳನ್ನು ತನ್ನ ವಿವಾಹದವರೆಗೂ ತನ್ನ ಜೊತೆಯಲ್ಲೇ ಇರಬೇಕೆಂದು ಪಂಜರದಲ್ಲಿಡಲು ಬಯಸುತ್ತಾಳೆ. ಇದನ್ನು ವಿರೋಧಿಸಿದ ಗಂಡು ಗಿಳಿಯನ್ನು ಬಿಟ್ಟು ಹೆಣ್ಣು ಗಿಳಿಯನ್ನಷ್ಟೇ ತನ್ನ ಬಳಿಯಲ್ಲಿ ಇರಿಸಿಕೊಳ್ಳುತ್ತಾಳೆ. ಗರ್ಭವತಿಯಾದ ಹೆಣ್ಣುಗಿಳಿ ಪರಿಪರಿಯಾಗಿ ಬೇಡಿದರೂ ತನ್ನ ಗಂಡನ ಬಳಿಗೆ ಸೀತಾದೇವಿ ಕಳುಹಿಸದೇ ಇರುವಾಗ ಚಿಂತೆಯಲ್ಲೇ ಹೆಣ್ಣುಗಿಳಿ ತನ್ನ ಪ್ರಾಣವನ್ನು ಬಿಡುತ್ತದೆ. ಇದನ್ನು ತಿಳಿದ ಗಂಡು ಗಿಳಿಯೂ ಕೂಡ ತನ್ನ ಪ್ರಾಣವನ್ನು ಬಿಡುತ್ತದೆ. ಇದೇ ಕಾರಣಕ್ಕೆ ಸೀತಾದೇವಿ ಸ್ವತಃ ಶ್ರೀರಾಮನಿಂದ ಕೇವಲ ಒಬ್ಬ ಅಗಸನ ಮಾತಿಗೆ ತಿರಸ್ಕೃತಳಾಗಿ ದೂರವಾಗುತ್ತಾಳೆ. ಇದರಲ್ಲಿ ಶ್ರೀರಾಮಚಂದ್ರ ಕೇವಲ ನಿಮಿತ್ತ ಮಾತ್ರ. ಹಾಗಾಗಿ ಕಣದಷ್ಟೂ ಕಲ್ಮಶವಿರದ ನಮ್ಮ ಶ್ರೀರಾಮನನ್ನು ನೆನೆಯುತ್ತಾ, ಜಗಕ್ಕೆ ತಿಳಿಸುತ್ತಾ ಇಂದಿನ ಸಂಚಿಕೆಯನ್ನು ಮುಗಿಸೋಣ. ಜೈ ಶ್ರೀರಾಮ್.